ಇದು ತುಳುನಾಡು ಪದ್ಧತಿ, ರೈಟಲ್ಲಿ ಇರಬೇಕು ಅಂತ. Wife is always right ಅಂತ.
ಸಪತ್ನಿಕರಾಗಿ ಗೌರವಾನ್ವಿತ ಜಿಲ್ಲಾಧಿಕಾರಿಯವರನ್ನ ಸನ್ಮಾನಿಸುತ್ತಿದ್ದೇವೆ. ಶಾಲನ್ನ ಹೊದಿಸಿ.
Thank you. ನಾನು ಅರ್ಧ ಕುಡ್ಲದ ಜನವಾಗಿ ಆಗಿದ್ದೀನಿ ಅಂತ, ನನ್ನನ್ನು ಮನೆ ಮಗನಾಗಿ ಆ, ಮಂಗಳೂರು ಸ್ವೀಕರಿಸ್ಕೊಂಡಿದೆ ಅಂತ ನಾನು ಹೇಳಲಿಕ್ಕೆ ಭಾರಿ ಹಕ್ಕಿಂದ ನಾನು ಹೇಳಲಿಕ್ಕೆ ಇದು ಮಾಡ್ತೇನೆ. And Kudla will be part of me always. You can not take Mangaluru out of me ಅನ್ನುವಂಥ ರೀತಿಯಲ್ಲಿ ಅಷ್ಟು ಒಂದು ಎಮೋಷನಲ್ ಕನೆಕ್ಟ್ ಆಗಿದೆ ಮಂಗಳೂರು ಜೊತೆ. And it was very very satisfying tenure and I am really happy ನೀವೆಲ್ಲರೂ ಕೂಡ ಇಷ್ಟೊಂದು ಸಹಕಾರವನ್ನು ಕೊಟ್ಟಿದ್ದಕ್ಕೆ. ಆ್ಯಂಡ್ ಈ ಕ್ಷಣದಲ್ಲಿ my wife is here and my parents are there. ನನ್ನ ವೈಫು ಒಬ್ಬ ಆರ್ಕಿಟೆಕ್ಟ್, ಸೊ ಫಾರಿನೆಲ್ಲ ಹೋಗಿ ಓದ್ ಬಂದವರು, ನಮ್ಮ ಥರ ಲೋಕಲ್ ಎಲ್ಲ ಹೊರಗೆ ಹೋಗಿ ಪುಕ್ಸಟ್ಟೆ ಅವರು ಕೆಲಸ, ಅವ್ರ ಕಡೆಯಿಂದ ಸಿಕ್ಕಾಪಟ್ಟೆ ಕೆಲಸ ಮಾಡಿಸ್ಕೊಂಡಿದ್ದೀವಿ, ಇನ್ಕ್ಲೂಡಿಂಗ್ ಇದು ಇಂಟೀರಿಯರ್ಸ್ ಇದರದ್ದು ಮಾಡುವಂಥದ್ದು ಇದೆಲ್ಲದಿಂದ ಹಿಡಿದು ಫ್ರೀ ಕೆಲಸ ಸಿಕ್ಕಾಪಟ್ಟೆ ಮಾಡ್ಕೊಂಡಿದ್ದೀವಿ. ಆ ಓಲ್ಡ್ ಹೆರಿಟೇಜ್ ಬಿಲ್ಡಿಂಗಲ್ಲಿ ಮಾಡಿದಂಥ ಎಲ್ಲ ಟೀಮ್ಗೂ ಕೂಡ ನಾನು ಇದು ಮಾಡೋಕ್ಕೆ ಬರ್ತೀನಿ. ಅವ್ರದ್ದು contribution is there beyond just being supportive. ನನಗೆ ಒಂದು ಇದು ಕೂಡ ಮುಂದೆ ಬಂದು ಮಾಡಿರುವಂಥದ್ದು, ಅದಕ್ಕೆ ಅವರು ಕೂಡ ನಾನು ಇದನ್ನು ಹೇಳಲಿಕ್ಕೆ ಬಯಸ್ತೇನೆ. My parents are here. It's a proud moment for me also to this thing. And ಇಲ್ಲಿರುವಂಥ ಎಲ್ಲ ಸಿಬ್ಬಂದಿಯವ್ರಿಗೂ ಎಲ್ಲಿಗೆ ಬಯಸೋದಂದರೆ, ಇಬ್ಬರು ನನ್ನ ಪೇರೆಂಟ್ಸ್ ಇಬ್ಬರು ಸ್ಟೇಟ್ ಗೌರ್ಮೆಂಟ್ ಎಂಪ್ಲಾಯೀಸ್. ಅವರಿಬ್ಬರು ಕೂಡ ಎಫ್ ಡಿ ಎಸ್ ಡಿ ಆಗಿದ್ದು, ಮ್ಯಾನೇಜರಿಯಲ್ ಲೆವೆಲಲ್ಲಿ ಶಿರಸ್ತದಾರಗಳಾಗಿದ್ದು, ಆ ರೀತಿ ಸೇವೆ ಸಲ್ಲಿಸಿ ಇದು ಮಾಡಿದವರು. ನಮ್ಮಮ್ಮ ಸ್ಟೇಟ್ ಲೆವೆಲಲ್ಲಿ ಬೆಸ್ಟ್ ಎಂಪ್ಲಾಯ್ ಅಂತ ಅವಾರ್ಡ್ ತೊಗೊಂಡವರು. ಅವರ ಹಳ್ಳಿಯಲ್ಲಿ ಫಸ್ಟ್ ಗ್ರ್ಯಾಜುಯೇಟ್ ನಮ್ಮಮ್ಮ. ಮೂರು ಮೂರು ಮೈಲ್ ನಡ್ಕೊಂಡೋಗಿ ಹಠ ಹಿಡಿದು ಓದಿ, ಒಂದು ಕಡೆ ಹೇಳಿದೆ ಅನ್ಸುತ್ತೆ, ಹೆಣ್ಮಕ್ಳನ್ನ ನೋಡಿದಾಗ ಹೇಳಿದೆ ನಾನು. And so my father was, ಹೇಳ್ಬಾರ್ದು ಇಲ್ಲಿ, my father ಅವ್ರದ್ದು ಸ್ಟೇಟ್ ಯೂನಿಯನ್ ಆ ಥರ ಸ್ವಲ್ಪ, ಬಟ್.
I should take this opportunity to tell all all here who are uh, this thing and young parents and kids everywhere that this ಇಬ್ಬರು ಬಾರಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದರು. Very very straight forward and this thing satisfying ಇದನ್ನು ಮಾಡಿದವರು. ಕೆಲವರು ಹೇಳ್ತಾರೆ ಅದರಲ್ಲಿ ಇಬ್ಬರು ಗೌರ್ಮೆಂಟ್ ಎಂಪ್ಲಾಯಿ ಇದ್ದರಂತೆ, ಏನು ಅಷ್ಟು ಸಂಪಾದನೆ ಮಾಡಿಲ್ಲ, ಅವರಿಗೆ ಹೇಗೆ ಪೊಳಕೆತ್ತರೆಯಾದ ಜನ ಅಂತ ತಮಿಳ್. ಪೊಳಕೆತ್ತರೆಯಾದ ಮೀನ್ಸ್ what you say, ಕನ್ನಡದಲ್ಲಿ ಹೆಂಗೆ ಹೇಳೋದು, ಹೇಗೆ ಅಷ್ಟು ಶಾರ್ಪ್ ಇಲ್ಲ ಅಂತ, ಹೇಗೆ ಚೆನ್ನಾಗಿ ಬದುಕನ್ನು ಕಟ್ಕೋಬೇಕಂತ ಅಷ್ಟು ಗೊತ್ತಿಲ್ಲ ಅಂತ ಹೇಳೋದು. ಬಟ್ ಆ ಒಂದು ಪ್ರಾಮಾಣಿಕ ಇದರಿಂದ that has coming to us. ಇಲ್ಲಿ ನಿಮ್ಮ ಜೊತೆ ಬಂದು ನಾವು ಇಲ್ಲಿ ಇಷ್ಟೊಂದು ಸಂತೋಷದಿಂದ ಕೂತ್ಕೊಂಡು ಅದನ್ನೇ ನಾವು ಮುಂದೆ ಮಾಡ್ತಾ ಇದೀವಿ ಅಂದರೆ ಅದಕ್ಕೆ ವ್ಯಾಲ್ಯೂ ಇದೆ. ಏನು ಸ್ವತ್ತು ಆಸ್ತಿ ಪಾಸ್ತಿ ಸಂಪಾದನೆ ಮಾಡೋದಕ್ಕೆ ಇರುವಂಥ ಲಿಮಿಟೇಷನ್ಗಿನ this values and this satisfaction and this happiness and this connect that we have, this has a lot of value. So I can proudly say that ಅವರ ಒಂದು ಪ್ರಾಡಕ್ಟ್ ಅವರ they are my inspiration. So I take this opportunity to this thing recognise that as well. ಇಲ್ಲಿ ಇಷ್ಟು ಸಂಖ್ಯೆಯಲ್ಲಿ ಬಂದಿರುವಂಥ ಎಲ್ಲರಿಗೂ ನಾನು ಪ್ರತಿಯೊಬ್ಬರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದ ಹೇಳ್ಕೊಂಡಿದ್ದು ಹೇಳ್ಕೊಳ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.